ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಗರದ ಹೃದಯ ಭಾಗದಲ್ಲಿ ಆಕಾಶ ಮುಟ್ಟುವಂತಿದ್ದ 5 ಅಂತಸ್ತಿನ ಬಂಗಲೆ, ಹೊಳೆಯುವ ಗಾಜಿನ ಕಿಟಕಿಗಳು, ಬಂಗಲೆಯ ಮುಂದೆ ಸಾಲಾಗಿ ನಿಂತ ಕಾರುಗಳ ಸರದಿ, ಇವೆಲ್ಲದರ ಮಾಲೀಕರು ವಿಕ್ರಮ್ ಶೇಖರ್ ಕುಟುಂಬ. ಆ ಮನೆಯ ಏಕೈಕ ವಾರಸುದಾರ ಅರ್ಜುನ್. ಅರ್ಜುನ್ ಬಾಲ್ಯದಿಂದಲೇ ಐಷಾರಾಮಿ ಜೀವನದಲ್ಲಿ ಬೆಳೆದವನು. ಅವನಿಗೆ ಯಾವುದು ಬೇಕಾದರೂ ತಕ್ಷಣ ಸಿಗುತ್ತಿತ್ತು. ದುಬಾರಿ ಆಟಿಕೆಗಳಿಂದ ಹಿಡಿದು ವಿದೇಶಿ ಪ್ರವಾಸಗಳವರೆಗೆ ಯಾವುದರಲ್ಲಿಯೂ ಕೊರತೆ ಇರಲಿಲ್ಲ. ತಂದೆಯ ವ್ಯವಹಾರ ದೊಡ್ಡದಾದ್ದರಿಂದ ಅವನು ಹಣದ ಬೆಲೆ ಅರಿಯದೆ ಬೆಳೆದನು. ಅವನ ದೈನಂದಿನ ಜೀವನವೆಂದರೆ ಬೆಳಗ್ಗೆ 5 ಸ್ಟಾರ್ ಹೋಟೆಲ್ನಲ್ಲಿ ತಯಾರಿಸಿದ ಬ್ರೇಕ್ಫಾಸ್ಟ್, ಕಾಲೇಜಿಗೆ ದುಬಾರಿ ಕಾರಿನಲ್ಲಿ ಹೋಗುವುದು, ಸಂಜೆ ಸ್ಪೋರ್ಟ್ಸ್, ಬೈಕ್ನಲ್ಲಿ ಸ್ನೇಹಿತರೊಂದಿಗೆ ತಿರುಗಾಟ, ರಾತ್ರಿ ಪಾರ್ಟಿಗಳ ಮೋಜು. ಅವನ ಮನೆಯೊಳಗೆ ಕಾಲಿಟ್ಟರೆ ರಾಜಮನೆತನದ ಅರಮನೆ ನೆನಪಿಗೆ ಬರುವುದು. ದೊಡ್ಡ ಹಾಲ್ನಲ್ಲಿ ಇಟಾಲಿಯನ್ ಸೋಫಾ, ಗೋಡೆಗಳ ಮೇಲೆ ಅಮೂಲ್ಯ ಚಿತ್ರಗಳು, ನೆಲದಲ್ಲಿ ಮೃದು ಗಾಜಿನ ಹಾಸುಗೆ, ಸುತ್ತಮುತ್ತ ಬೆಳ್ಳಿ ಬಂಗಾರದ ಅಲಂಕಾರ. ಅವನ ಕೋಣೆಯಲ್ಲಿ ಪ್ರತ್ಯೇಕ ಜಿಮ್, ಗೇಮಿಂಗ್ ಝೋನ್, ಬೃಹತ್ ಟಿವಿ. ಇಷ್ಟೊಂದು ಆಡಂಬರದಲ್ಲಿ ಬೆಳೆದಿದ್ದರಿಂದ ಅರ್ಜುನನ ಸ್ವಭಾವ ಸಂಪೂರ್ಣ ಅಹಂಕಾರದಿಂದ ಕೂಡಿತ್ತು. ಅವನು ತನ್ನ ಸಹಪಾಠಿಗಳನ್ನು ನನಗಿಂತ ಕಡಿಮೆ ಎಂದುಕೊಳ್ಳುತ್ತಿದ್ದ. ನಾನು ಶ್ರೀಮಂತ, ನನ್ನ ಬಳಿ ಎಲ್ಲವೂ ಇದೆ, ಬಡವರು ನನಗೆ ಸಮಾನರಲ್ಲ ಎಂಬ ಗರ್ವ ಅವನೊಳಗೆ ತುಂಬಿಕೊಂಡಿತ್ತು. ಶಾಲೆಯಲ್ಲಿ ಅವನು ತನ್ನ ಸ್ನೇಹಿತರನ್ನು ಆಯ್ದುಕೊಳ್ಳುತ್ತಿದ್ದ. ಅವನ ಸ್ನೇಹಿತರೆಲ್ಲರೂ ಸಹ ಶ್ರೀಮಂತರೇ. ಬಡ ವಿದ್ಯಾರ್ಥಿಗಳೊಂದಿಗೆ ಮಾತು ಕೂಡ ಆಡುತ್ತಿರಲಿಲ್ಲ. ಕೆಲವೊಮ್ಮೆ ಅವರಿಗೆ ಅವಹೇಳನ ಮಾಡುವ ಮಟ್ಟಕ್ಕೆ ಹೋಗುತ್ತಿದ್ದ. ಅವನ ಮಾತಿನ ಶೈಲಿಯೇ ಗರ್ವದಿಂದ ಕೂಡಿರುತ್ತಿತ್ತು. ನನ್ನ ಕಾರು ನಿನ್ನ ಮನೆಯ ಬೆಲೆಗೆ ಸಮಾನ, ನೀನು ತಿನ್ನುವ ಆಹಾರವನ್ನು ನನ್ನ ನಾಯಿಗೂ ಕೊಡುವುದಿಲ್ಲ ಎಂಬ ತರಹದ ಮಾತುಗಳನ್ನು ಹೇಳುತ್ತಿದ್ದ. ಅವನ ಸ್ನೇಹವು ಹಣದಲ್ಲಿ, ಉಡುಗೊರೆಯಲ್ಲಿ, ಪಾರ್ಟಿಯಲ್ಲಿ ಮಾತ್ರ ಸೀಮಿತವಾಗಿತ್ತು. ಅವನ ಜೀವನದಲ್ಲಿ ಪರಿಶ್ರಮ ಎನ್ನುವುದು ಅಸ್ತಿತ್ವದಲ್ಲೇ ಇರಲಿಲ್ಲ. ಪಾಠಗಳನ್ನು ಓದುವುದಕ್ಕಿಂತಲೂ ಹಣದಿಂದ ಅಂಕಗಳನ್ನು ತಂದುಕೊಳ್ಳಬಹುದು ಎಂಬ ಭಾವನೆ ಅವನಲ್ಲಿ ಬೆಳೆದಿತ್ತು. ಶಿಕ್ಷಕರಿಗೆ ಅವನು ಗೌರವ ತೋರಿಸುತ್ತಿರಲಿಲ್ಲ. ನನ್ನ ತಂದೆ ಈ ಶಾಲೆಗೆ ದೇಣಿಗೆ ಕೊಡುತ್ತಾರೆ, ಹೀಗಾಗಿ ನನಗೆ ಏನೂ ಆಗುವುದಿಲ್ಲ ಎಂಬ ಭರವಸೆ ಅವನಿಗೆ ಇತ್ತು. ಆದರೆ ಈ ಎಲ್ಲದರ ನಡುವೆ ಅವನು ಅರಿಯದೇ ಇದ್ದ ಒಂದು ಸತ್ಯವೂ ಇತ್ತು. ಹಣದಿಂದ ಎಲ್ಲವನ್ನೂ ಖರೀದಿಸಲು ಸಾಧ್ಯವಿಲ್ಲ. ಅವನಿಗೆ ನಿಜವಾದ ಸ್ನೇಹವಿಲ್ಲ, ಆತ್ಮವಿಶ್ವಾಸವಿಲ್ಲ, ಹೃದಯದ ಶಾಂತಿ ಇಲ್ಲ. ಅವನು ಬದುಕುತ್ತಿದ್ದ ಜೀವನ ಬಂಗಾರದ ಪಂಜರದಂತೆ ಹೊಳೆಯುತ್ತಿತ್ತು, ಆದರೆ ಒಳಗೆ ಖಾಲಿ. ಆದರೆ ಆ ಅವಕಾಶವನ್ನು ಪಡೆದಿದ್ದವಳು ಸಾವಿತ್ರಿ. ಸಾವಿತ್ರಿ ಬಡ ಕುಟುಂಬದವಳಾಗಿದ್ದರೂ ಓದಿನಲ್ಲಿ ಮಿಗಿಲಾಗಿದ್ದಳು. ಶಾಲೆಯ ಪ್ರತಿ ಶಿಕ್ಷಕರಿಗೂ ಅವಳ ಪರಿಶ್ರಮ, ಶಿಸ್ತಿನ ನಡೆನುಡಿ ಇಷ್ಟವಾಗಿತ್ತು. ಸರಳವಾದ ಉಡುಪು, ಗಾಢವಾದ ಜ್ಞಾನಾಭಿಲಾಷೆ ಮತ್ತು ಮುಖದಲ್ಲಿನ ಶಾಂತ ನಗು ಅವಳನ್ನು ವಿಭಿನ್ನಳನ್ನಾಗಿ ತೋರಿಸುತ್ತಿತ್ತು. ಒಂದು ದಿನ ಶಾಲೆಯ ಸಭಾಂಗಣದಲ್ಲಿ ವಾರ್ಷಿಕ ಸಾಹಿತ್ಯ ಸ್ಪರ್ಧೆ ನಡೆಯುತ್ತಿತ್ತು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕವಿತೆ, ಪ್ರಬಂಧ ಅಥವಾ ಕಥೆಯನ್ನು ಓದುತ್ತಿದ್ದರು. ಅರ್ಜುನ್ ತನ್ನ ದುಬಾರಿ ಲ್ಯಾಪ್ಟಾಪ್ನಲ್ಲಿ ಬರೆದಿದ್ದ ಪ್ರಬಂಧವನ್ನು ಓದುತ್ತಿದ್ದ. ಅವನು ಬಳಸಿದ ಶಬ್ದಗಳು ಅಲಂಕಾರಿಕವಾಗಿದ್ದರೂ ಅದರಲ್ಲಿ ನಿಜವಾದ ಹೃದಯ ಸ್ಪರ್ಶ ಇರಲಿಲ್ಲ. ವಿದ್ಯಾರ್ಥಿಗಳು ಕೇವಲ ಚಪ್ಪಾಳೆ ಹೊಡೆದರು, ಏಕೆಂದರೆ ಅವನು ಶ್ರೀಮಂತ. ಅವನ ನಂತರ ವೇದಿಕೆಗೆ ಬಂದವಳು ಸಾವಿತ್ರಿ.
ಅವಳು ಕಾಗದದಲ್ಲಿ ಕೈಯಾರೆ ಬರೆದಿದ್ದ ಪ್ರಬಂಧವನ್ನು ಓದಲು ಪ್ರಾರಂಭಿಸಿದಳು. ಬಡತನ, ಬಡತನ ನನ್ನ ಶತ್ರುವಲ್ಲ, ಅದು ನನ್ನ ಶಿಕ್ಷಕ. ಕಷ್ಟ ನನ್ನನ್ನು ಕಣ್ಣೀರು ತರಿಸುತ್ತದೆ, ಆದರೆ ಅದೇ ಕಷ್ಟ ನನ್ನನ್ನು ಶಕ್ತಿಯುತಗೊಳಿಸುತ್ತದೆ. ಜೀವನದಲ್ಲಿ ಹಣವಿಲ್ಲದಿದ್ದರೂ ಕನಸು ಕಾಣುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಅವಳ ಮಾತುಗಳು ಸಭಾಂಗಣದಲ್ಲಿ ಎಲ್ಲರ ಹೃದಯ ಮುಟ್ಟಿದವು. ಶಿಕ್ಷಕರು ಚಪ್ಪಾಳೆ ಹೊಡೆದು ಅಭಿನಂದಿಸಿದರು. ವಿದ್ಯಾರ್ಥಿಗಳ ಕಣ್ಣುಗಳಲ್ಲಿ ಆಕೆಯ ಬಗ್ಗೆ ಗೌರವ ಮೂಡಿತು. ಆ ಕ್ಷಣ ಅರ್ಜುನ್ ಕೋಪದಿಂದ ಅವಳನ್ನು ನೋಡುತ್ತಿದ್ದನು. ಈ ಬಡ ಹುಡುಗಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸುತ್ತಿದ್ದಾಳೆ, ಇದನ್ನು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ ಎಂದು ಅವನು ಮನಸ್ಸಿನಲ್ಲಿ ಕುದಿಯುತ್ತಿದ್ದ. ಆ ದಿನವೇ ಅವರಿಬ್ಬರ ಮೊದಲ ಭೇಟಿಯು, ಮೊದಲ ಸಂಘರ್ಷವೂ ಆರಂಭವಾಯಿತು. ಅರ್ಜುನ್ ಅವಳನ್ನು ಕೆಳಕ್ಕೆ ತಳ್ಳಲು ಯತ್ನಿಸಿದರೆ ಸಾವಿತ್ರಿ ತನ್ನ ಶಾಂತ ಬುದ್ಧಿ ಮತ್ತು ಆತ್ಮಗೌರವದಿಂದ ಅವನ ಗರ್ವಕ್ಕೆ ಪ್ರತಿಯಾಗಿ ನಿಂತಳು. ಸಾಹಿತ್ಯ ಸ್ಪರ್ಧೆಯ ನಂತರದ ದಿನ ಕ್ಲಾಸ್ನಲ್ಲಿ ಎಲ್ಲರೂ ಸಾವಿತ್ರಿಯ ಬಗ್ಗೆ ಮಾತನಾಡುತ್ತಿದ್ದರು. ಅವಳ ಪ್ರಬಂಧ ತುಂಬಾ ಅದ್ಭುತವಾಗಿತ್ತು. ಅವಳು ಬಡವಳಾದರೂ ಎಷ್ಟು ಧೈರ್ಯವಾಗಿ ಮಾತನಾಡಿದಳು ನೋಡಿದೆಯಾ? ಇಂತಹ ಮಾತುಗಳು ವಿದ್ಯಾರ್ಥಿಗಳ ಬಾಯಲ್ಲಿ ಕೇಳಿಬರುತ್ತಿದ್ದವು. ಅರ್ಜುನ್ಗೆ ಈ ಮಾತುಗಳು ಕಿಡಿ ಹಚ್ಚಿದವು. ಅವನು ಯೋಚಿಸಿದ, ನನ್ನ ಬಳಿ ಕಾರು, ಬಂಗಲೆ, ಶ್ರೀಮಂತಿಕೆ ಎಲ್ಲವೂ ಇದೆ. ಆದರೂ ಇವರೆಲ್ಲ ಭಿಕಾರಿ ಆ ಬಡ ಹುಡುಗಿಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಇದನ್ನು ನಾನು ಸಹಿಸುವುದಿಲ್ಲ. ಮಧ್ಯಾಹ್ನದ ವೇಳೆಗೆ ಶಿಕ್ಷಕರು ತರಗತಿ ಹೊರಗೆ ಹೋದಾಗ ಅರ್ಜುನ್ ಸಾವಿತ್ರಿಯ ಬೆಂಚ್ವರೆಗೆ ಬಂದು ನಿಂತ. ಅವನ ಧ್ವನಿ ಗರ್ವದಿಂದ ತುಂಬಿಕೊಂಡಿತ್ತು. ಓಯ್ ಸಾವಿತ್ರಿ, ನಿನ್ನ ನಾಟಕ ಬೇಡ. ನಿನ್ನ ಕಾಗದದ ಪ್ರಬಂಧಕ್ಕೆ ಇವರೆಲ್ಲ ಚಪ್ಪಾಳೆ ಹೊಡೆದಿದ್ದಾರೆ ಅಂದರೆ ನೀನು ಎತ್ತರದಲ್ಲಿದ್ದೇನೆ ಅಂದುಕೊಳ್ಳಬೇಡ. ನಿನ್ನ ಜೀವನವೇ ಬಡತನದ ಗಾಡಿಯಲ್ಲಿ ಸಾಗುತ್ತಿದೆ. ನಿನಗೆ ನಿಜವಾದ ಶಕ್ತಿ ಬೇಕಾದರೆ ನನ್ನಂತಹ ಶ್ರೀಮಂತರ ಬಳಿಗೆ ಬಾ. ಬಡವರಿಗೆ ಭವಿಷ್ಯವಿಲ್ಲ. ಅರ್ಜುನನ ಮಾತು ಕೇಳಿ ಕ್ಲಾಸ್ ನಿಶ್ಶಬ್ದವಾಯಿತು. ಎಲ್ಲ ವಿದ್ಯಾರ್ಥಿಗಳು ಅಚ್ಚರಿಯಿಂದ ನೋಡಿದರು. ಕೆಲವು ಮಂದಿ ನಕ್ಕರು, ಕೆಲವು ಮಂದಿ ಬೆರಗಾದರು. ಆಗ ಸಾವಿತ್ರಿ ಶಾಂತವಾಗಿ ಅರ್ಜುನ್ ಕಡೆಗೆ ನೋಡಿದಳು. ಅವಳ ಮುಖದಲ್ಲಿ ಕೋಪ ಇರಲಿಲ್ಲ, ಆದರೆ ಅವಳ ಧ್ವನಿಯಲ್ಲಿ ಧೈರ್ಯ ಮತ್ತು ಗಾಂಭೀರ್ಯತೆ ಇತ್ತು. ಅರ್ಜುನ್, ನಿನ್ನ ಬಳಿ ಬಂಗಲೆ, ಕಾರು, ಹಣ ಎಲ್ಲವೂ ಇರಬಹುದು. ಆದರೆ ನಿನ್ನ ಮಾತುಗಳಿಂದ ನನಗೆ ಗೊತ್ತಾಗಿದೆ, ನಿನ್ನ ಹೃದಯ ಖಾಲಿ. ನಿನಗೆ ಹಣದ ಮೌಲ್ಯ ಗೊತ್ತಿದೆ, ಆದರೆ ಜೀವನದ ಮೌಲ್ಯ ಗೊತ್ತಿಲ್ಲ. ಅವಳು ಇನ್ನೂ ಗಂಭೀರವಾಗಿ ಮುಂದುವರಿಸಿದಳು. ಬಡತನ ಶಾಪವಲ್ಲ ಅರ್ಜುನ್, ಅದು ನನ್ನ ಶಿಕ್ಷಕ. ಅದು ನನಗೆ ಪರಿಶ್ರಮ ಕಲಿಸುತ್ತದೆ, ತಾಳ್ಮೆ ಕಲಿಸುತ್ತದೆ, ಧೈರ್ಯ ಕಲಿಸುತ್ತದೆ. ನಿನ್ನ ಶ್ರೀಮಂತಿಕೆ ನಿನಗೆ ಅಹಂಕಾರ ಕಲಿಸುತ್ತಿದೆ. ನಾವು ನೋಡೋಣ ಕಾಲ ಯಾರಿಗೆ ಬೆಂಬಲ ನೀಡುತ್ತದೆ ಎಂದು. ಈ ಮಾತುಗಳನ್ನು ಕೇಳಿ ಕ್ಲಾಸಿನಲ್ಲಿದ್ದವರು ಸಾವಿತ್ರಿಗೆ ಚಪ್ಪಾಳೆ ಹೊಡೆದರು. ಕೆಲವರು ಚೆನ್ನಾಗಿದೆ ಎಂದು ಮೆಚ್ಚಿದರು. ಅರ್ಜುನ್ನ ಮುಖ ಕೆಂಪೇರಿತು. ಅವನು ಏನೂ ಉತ್ತರ ಕೊಡದೆ ಕುಳಿತ. ಆ ಕ್ಷಣವೇ ಅವನ ಮನಸ್ಸಿನಲ್ಲಿ ಒಂದು ಬಗೆಯ ದ್ವೇಷ ಹುಟ್ಟಿತು. ಈ ಹುಡುಗಿಯನ್ನು ನಾನು ಹೇಗಾದರೂ ಸೋಲಿಸಬೇಕು ಎಂದುಕೊಂಡ. ಆದರೆ ಅವನಿಗೆ ತಿಳಿಯದೆ ಅವನ ಸೊಕ್ಕು ಮುರಿಯುವ ಪ್ರಯಾಣದ ಆರಂಭವಾಗಿತ್ತು. ಕಾಲೇಜಿನಲ್ಲಿ ವಾರ್ಷಿಕ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮ ಘೋಷಿಸಲಾಯಿತು. ಇದು ಕಾಲೇಜಿನ ಪ್ರತಿಷ್ಠಿತ ಕಾರ್ಯಕ್ರಮ. ನಗರದ ಹಲವು ಅತಿಥಿಗಳು, ವಿಜ್ಞಾನಿಗಳು, ಪೋಷಕರು ಬರುವಂತಹ ವೇದಿಕೆ.
ಇಲ್ಲಿ ಯಾರ ಪ್ರಾಜೆಕ್ಟ್ ಉತ್ತಮವಾಗುತ್ತದೆಯೋ ಅವರಿಗೆ ಬಹುಮಾನ ಮಾತ್ರವಲ್ಲ, ಮುಂದಿನ ಅಧ್ಯಯನಕ್ಕೂ ವಿಶೇಷ ಅವಕಾಶ ದೊರೆಯುತ್ತಿತ್ತು. ಈ ಸುದ್ದಿಯನ್ನು ಕೇಳಿದ ಅರ್ಜುನ್ ಮನಸ್ಸಿನಲ್ಲೇ ನಕ್ಕ. ಇಲ್ಲಿ ನಾನು ಅವಳನ್ನು ಸೋಲಿಸಲೇಬೇಕು. ಸಾವಿತ್ರಿ ಎಷ್ಟೇ ಓದಿನಲ್ಲಿ ಚಾಣಾಕ್ಷಳಾದರೂ ಅವಳ ಬಡತನ ಅವಳನ್ನು ತಡೆಯುತ್ತದೆ. ನನ್ನ ಬಳಿ ಹಣ, ಸಾಧನ, ತಂತ್ರಜ್ಞಾನ ಎಲ್ಲವೂ ಇದೆ. ನಾನು ಅವಳಿಗೆ ಯಾರು ದೊಡ್ಡವರು ಎಂಬುದನ್ನು ತೋರಿಸುತ್ತೇನೆ ಎಂದುಕೊಂಡನು. ಮತ್ತು ಅರ್ಜುನ್ ತಾನೇ ಸ್ವತಃ ಪ್ರಾಜೆಕ್ಟ್ ಮಾಡುವುದರ ಬದಲು ತನ್ನ ತಂದೆಯ ಕಾರ್ಖಾನೆಯಿಂದ ದುಬಾರಿ ಸಾಧನಗಳನ್ನು ತಂದುಕೊಂಡ. ವಿದೇಶಿ ಕಂಪನಿಯಿಂದ ಕೆಲವು ತಂತ್ರಜ್ಞಾನ ಮಾದರಿಗಳನ್ನು ಆರ್ಡರ್ ಮಾಡಿದ. ಕಾರ್ಮಿಕರು ಅವನಿಗೆ ಮಾದರಿಯನ್ನು ಜೋಡಿಸಿಕೊಟ್ಟರು. ಅವನು ಕೇವಲ ಹಣವನ್ನು ಸುರಿದು ಒಂದು ಬೃಹತ್ ಬಣ್ಣ ಬಣ್ಣದ ಮಾದರಿಯನ್ನು ಸಿದ್ಧಪಡಿಸಿದ. ಅವನ ಸ್ನೇಹಿತರು ಅದನ್ನು ನೋಡಿ ಬೆರಗಾದರು. ವಾವ್ ಅರ್ಜುನ್, ಇದನ್ನು ನೋಡಿದರೆ ನೀನೇ ಮೊದಲ ಬಹುಮಾನ ಪಡೆಯುವೆ ಎಂದರು. ಖಂಡಿತ, ಆ ಸಾವಿತ್ರಿ ಯಾವುದಾದರೂ ಪೇಪರ್ಗಳು, ಕಾರ್ಡ್ ಬೋರ್ಡ್ಗಳಿಂದ ಏನಾದರೂ ಮಾಡಿ ತೋರಿಸುತ್ತಾಳೆ. ನನ್ನ ಮುಂದೆ ಅವಳು ಏನೂ ಅಲ್ಲ ಎಂದು ಅಹಂಕಾರದಿಂದ ನಗುತ್ತಿದ್ದನು. ಇತ್ತ ಕಡೆ ಸಾವಿತ್ರಿ ತನ್ನ ಚಿಕ್ಕ ಮನೆಯಲ್ಲಿ ತಾಯಿ ಮತ್ತು ತಂಗಿಯ ಸಹಾಯದಿಂದ ಸಾಮಾನ್ಯವಾದ ಸಾಮಗ್ರಿಗಳನ್ನು ಸೇರಿಸಿ ಪ್ರಾಜೆಕ್ಟ್ ಮಾಡುತ್ತಿದ್ದಳು. ನನ್ನ ಪ್ರಾಜೆಕ್ಟ್ ಜನರಿಗೆ ಉಪಯೋಗವಾಗಬೇಕೆಂದು, ರೈತರಿಗೆ, ಬಡವರಿಗೆ ಸಹಾಯ ಮಾಡುವಂತಹ ಸರಳವಾದ ಕಲ್ಪನೆ ಇರಬೇಕು ಎಂದು ಅವಳು ಯೋಚಿಸಿದಳು. ಅವಳು ನೀರಿನ ಕೊರತೆ ಎದುರಿಸುತ್ತಿರುವ ಹಳ್ಳಿಗಳ ಸಮಸ್ಯೆಯನ್ನು ನೆನೆಸಿಕೊಂಡಳು. ಅದರ ಆಧಾರದ ಮೇಲೆ ಅವಳು ಕಡಿಮೆ ವೆಚ್ಚದ ನೀರಾವರಿ ವ್ಯವಸ್ಥೆ ಎಂಬ ಪ್ರಾಜೆಕ್ಟ್ ತಯಾರಿಸಿದಳು. ಕೆಲವು ಹಳೆಯ ಪ್ಲಾಸ್ಟಿಕ್ ಪೈಪುಗಳು, ಚಿಕ್ಕ ಮೋಟಾರ್ ಬಕೆಟ್ ಇದನ್ನೆಲ್ಲ ಉಪಯೋಗಿಸಿ ಮಾದರಿಯನ್ನು ತಯಾರಿಸಿದಳು. ಅವಳ ತಾಯಿ ಆಕೆಯ ಮೇಲೆ ಹೆಮ್ಮೆಪಟ್ಟು, ಮಗುವೆ, ನಮ್ಮ ಬಳಿ ದುಬಾರಿ ವಸ್ತುಗಳಿಲ್ಲದಿದ್ದರೂ ನಿನ್ನ ಬುದ್ಧಿಯೇ ನಮ್ಮ ಆಸ್ತಿ. ಧೈರ್ಯದಿಂದ ನಿಂತು ತೋರಿಸು ಎಂದು ಹೇಳಿದರು. ಪ್ರದರ್ಶನದ ದಿನವೂ ಬಂತು. ಶಾಲೆಯ ಸಭಾಂಗಣ ದೀಪಾಲಂಕಾರಗಳಿಂದ ಹೊಳೆಯುತ್ತಿತ್ತು. ಪೋಷಕರು, ಅತಿಥಿಗಳು, ಶಿಕ್ಷಕರು ಎಲ್ಲರೂ ಸ್ಟಾಲ್ಗಳನ್ನು ವೀಕ್ಷಿಸುತ್ತಿದ್ದರು. ಅರ್ಜುನನ ಸ್ಟಾಲ್ ಜನರ ಗಮನ ಸೆಳೆಯಿತು. ಬೃಹತ್ ಮಾದರಿಯು ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಅವನು ಘೋಷಿಸಿದ, ಇದು ಭವಿಷ್ಯದ ತಂತ್ರಜ್ಞಾನ. ದುಬಾರಿ ಯಂತ್ರೋಪಕರಣಗಳಿಂದ ನಮ್ಮ ನಗರ ಇನ್ನಷ್ಟು ಆಧುನಿಕವಾಗುತ್ತದೆ. ಕೆಲವರು ಮೆಚ್ಚಿದರು, ಆದರೆ ತೀರ್ಪುಗಾರರು ಪ್ರಶ್ನಿಸಿದರು, ಇದರ ಹಿಂದಿನ ನಿಜವಾದ ವಿಜ್ಞಾನವೇನು? ಇದು ನಿನ್ನ ಸ್ವಂತ ಕಲ್ಪನೆಯೇ? ಅರ್ಜುನ್ ತಡಬಡಿಸುತ್ತಾ ಅಸ್ಪಷ್ಟವಾಗಿ ಉತ್ತರ ಕೊಟ್ಟನು. ಅವರಿಗೆ ತಕ್ಷಣವೇ ತಿಳಿಯಿತು, ಅವನು ಕೇವಲ ಹಣದಿಂದ ತಂದಿದ್ದಾನೆ, ಇದರಲ್ಲಿ ಪರಿಶ್ರಮ ಇಲ್ಲ ಎನ್ನುವುದು. ನಂತರ ಸಾವಿತ್ರಿ ತನ್ನ ಸರಳ ಮಾದರಿಯನ್ನು ತೋರಿಸಿದಳು ಮತ್ತು ವಿವರಿಸಿದಳು. ಇದು ಹಳ್ಳಿಗಳ ರೈತರಿಗೆ ಸಹಾಯವಾಗುವ ನೀರಿನ ವ್ಯವಸ್ಥೆ. ಅಲ್ಪ ವೆಚ್ಚದಲ್ಲಿ ನೀರನ್ನು ಹಂಚುವ ವಿಧಾನ. ಇದನ್ನು ಉಪಯೋಗಿಸಿದರೆ ಒಂದು ಬಾವಿಯಿಂದ ಮೂರು ಜಮೀನುಗಳಿಗೆ ನೀರು ಒದಗಿಸಬಹುದು. ಬಡ ರೈತರಿಗೆ ಇದರಿಂದ ನಿಜವಾದ ನೆರವು ಸಿಗುತ್ತದೆ. ಅವಳ ಮಾತುಗಳು ಪ್ರಾಮಾಣಿಕವಾಗಿದ್ದವು. ಅವಳ ಪ್ರಾಜೆಕ್ಟ್ ಸರಳವಾಗಿದ್ದರೂ ಉಪಯುಕ್ತವಾಗಿತ್ತು. ತೀರ್ಪುಗಾರರು ಆಕೆಯ ಪರಿಶ್ರಮವನ್ನು ಮೆಚ್ಚಿದರು. ಕೊನೆಗೆ ಫಲಿತಾಂಶವನ್ನು ಘೋಷಿಸಲಾಯಿತು. ಮೊದಲ ಬಹುಮಾನ ಸಾವಿತ್ರಿಗೆ. ಜನರು ಚಪ್ಪಾಳೆ ಹೊಡೆಯುತ್ತಾ ಸಾವಿತ್ರಿಯನ್ನು ಅಭಿನಂದಿಸಿದರು. ಶಿಕ್ಷಕರು ಹೆಮ್ಮೆಯಿಂದ ಕಣ್ಣೀರಿಟ್ಟರು. ಅರ್ಜುನ್ಗೆ ಇದು ಅವಮಾನವಾಗಿ ತೋಚಿತು. ಅವನು ಕೋಪದಿಂದ ಕುದಿಯುತ್ತಾ ಯೋಚಿಸಿದ, ಅವಳು ನನ್ನನ್ನು ಹೀಗೆ ಸೋಲಿಸಿದ್ದಾಳೆ, ನಾನು ಇನ್ನು ಬಿಡುವುದಿಲ್ಲ.
ಮುಂದೆ ನಾನು ಹೇಗಾದರೂ ಅವಳನ್ನು ಅವಳ ಸ್ಥಾನಕ್ಕೆ ತರುತ್ತೇನೆ. ಆದರೆ ಅವನಿಗೆ ತಿಳಿಯದೆ ಪ್ರತಿ ಸೋಲು ಅವನ ಅಹಂಕಾರದ ಗೋಡೆಯ ಬಿರುಕು ಬಿಡುತ್ತಿತ್ತು. ಹೀಗೆ ವಿಜ್ಞಾನ ಪ್ರದರ್ಶನದಲ್ಲಿ ಅರ್ಜುನ್ ಸಾವಿತ್ರಿಯನ್ನು ಸೋಲಿಸಲು ಮಾಡಿದ ಮೊದಲ ಪ್ರಯತ್ನ ವಿಫಲವಾಯಿತು. ವಿಜ್ಞಾನ ಪ್ರದರ್ಶನದಲ್ಲಿ ಸೋತ ಅರ್ಜುನನ ಮನಸ್ಸು ಶಾಂತವಾಗಲಿಲ್ಲ. ಹಣದಿಂದ ಗೆಲ್ಲಲು ಆಗದಿದ್ದರೆ ಇನ್ನಾವುದೋ ಮಾರ್ಗದಿಂದ ಅವಳನ್ನು ಕೆಡವಿ ಬಿಡುತ್ತೇನೆಂದು ಅವನು ತೀರ್ಮಾನಿಸಿದ. ಅಷ್ಟರಲ್ಲಿ ಶಾಲೆಯಲ್ಲಿ ವಾರ್ಷಿಕ ಸಾಂಸ್ಕೃತಿಕ ಸ್ಪರ್ಧೆ ನಡೆಯಲಿದೆಂಬ ಸುದ್ದಿ ಹೊರಬಂತು. ಇದರಲ್ಲಿ ನೃತ್ಯ, ನಾಟಕ, ಗಾಯನ, ವಾದವಿವಾದ ಎಲ್ಲವೂ ಇತ್ತು. ಅರ್ಜುನ್ ತಮ್ಮ ಸ್ನೇಹಿತರಿಗೆ ಹೇಳಿದ, ಈ ಬಾರಿ ನಾನು ಅವಳಿಗೆ ಬುದ್ಧಿ ಹೇಳಬೇಕು. ನಾನು ಅವಳನ್ನು ಎಲ್ಲರ ಮುಂದೆಯೇ ಅವಮಾನಗೊಳಿಸುತ್ತೇನೆ. ಸಾವಿತ್ರಿ ಸಾಹಿತ್ಯ, ಭಾಷಣ, ನಾಟಕಗಳಲ್ಲಿ ಉತ್ತಮ ಎಂದು ಎಲ್ಲರೂ ಅರಿತಿದ್ದರು. ಹೀಗಾಗಿ ಅವಳು ವಾದ ವಿವಾದ ಸ್ಪರ್ಧೆಗೆ ಹೆಸರಿಸಿದಳು. ವಿಷಯವೇನೆಂದರೆ ಹಣವೇ ಶಕ್ತಿ ಅಥವಾ ಜ್ಞಾನವೇ ಶಕ್ತಿ. ಇದನ್ನು ಕೇಳಿದ ಅರ್ಜುನ್ ಖುಷಿಯಿಂದ ನಕ್ಕ. ಅದೇ ವಿಷಯ ನನಗೆ ಬೇಕಾಗಿತ್ತು. ನಾನು ಹಣದ ಪರವಾಗಿ ಮಾತನಾಡುತ್ತೇನೆ. ಅವಳು ನನ್ನ ಮುಂದೆ ಮಾತನಾಡಲು ಸಾಧ್ಯವಾಗದಂತೆ ಮಾಡುತ್ತೇನೆ. ಅವಳು ವೇದಿಕೆಯ ಮೇಲೆ ಬಂದು ಬಡತನದ ಬಗ್ಗೆ ಮಾತನಾಡಿದರೆ ಸಾಕು, ನಾನು ಅವಳನ್ನು ಪೈಸೆ ಇಲ್ಲದವರ ದೊಡ್ಡ ದೊಡ್ಡ ಮಾತು ಎಂದು ವ್ಯಂಗ್ಯ ಮಾಡುತ್ತೇನೆ. ಜನರೆಲ್ಲ ನಕ್ಕು ಬಿಡುತ್ತಾರೆ. ಹೀಗೆ ಸ್ಪರ್ಧೆಯ ದಿನವೂ ಬಂತು. ಸಭಾಂಗಣದಲ್ಲಿ ಜನ ತುಂಬಿದ್ದರು. ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು. ಮೊದಲು ಅರ್ಜುನ್ ವೇದಿಕೆಗೆ ಬಂದ. ದುಬಾರಿ ಸೂಟ್ ಧರಿಸಿ ಮೈಕ್ ಹಿಡಿದು ಆತ್ಮವಿಶ್ವಾಸದಿಂದ ಮಾತನಾಡಿದ. ಹಣವೇ ಶಕ್ತಿ. ಹಣ ಇದ್ದರೆ ಮನೆ, ಕಾರು, ವಿದ್ಯೆ, ಆರೋಗ್ಯ ಎಲ್ಲವೂ ಪಡೆಯಬಹುದು. ಜ್ಞಾನವಿದ್ದರೂ ಹಣವಿಲ್ಲದಿದ್ದರೆ ಬದುಕು ದುಃಖಕರ. ಹೀಗಾಗಿ ಜ್ಞಾನಕ್ಕಿಂತ ಹಣ ಮುಖ್ಯ. ಅವನು ಪ್ರತಿ ವಾಕ್ಯದಲ್ಲೂ ತನ್ನ ಶ್ರೀಮಂತಿಕೆಯನ್ನು ತೋರಿಸಿದ. ಅವನ ಮಾತುಗಳಿಗೆ ಕೆಲವು ವಿದ್ಯಾರ್ಥಿಗಳು ಚಪ್ಪಾಳೆ ಹೊಡೆದರು. ಆದರೆ ಬಹುಮಂದಿ ಅಸಮಾಧಾನಗೊಂಡರು. ಅವನ ನಂತರ ವೇದಿಕೆಗೆ ಬಂದವಳು ಸಾವಿತ್ರಿ. ಅವಳು ಸರಳ ಉಡುಪು ಧರಿಸಿ ಮೈಕ್ ಹಿಡಿದು ಶಾಂತವಾಗಿ ನಿಂತಳು ಮತ್ತು ಹೇಳಿದಳು, ಹಣವು ಜೀವನದ ಒಂದು ಭಾಗ, ಆದರೆ ಜ್ಞಾನವೇ ಶಕ್ತಿ. ಹಣದಿಂದ ಪುಸ್ತಕಗಳನ್ನು ಕೊಂಡುಕೊಳ್ಳಬಹುದು, ಆದರೆ ಜ್ಞಾನವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹಣದಿಂದ ವೈದ್ಯರನ್ನು ಕರೆಸಬಹುದು, ಆದರೆ ಆರೋಗ್ಯವನ್ನು ಖರೀದಿಸಲು ಸಾಧ್ಯವಿಲ್ಲ. ಹಣದಿಂದ ಸೇನೆ ನಿರ್ಮಿಸಬಹುದು, ಆದರೆ ಯುದ್ಧ ಗೆಲ್ಲಲು ಬೇಕಾದ ತಂತ್ರಜ್ಞಾನ ಜ್ಞಾನದಿಂದ ಮಾತ್ರ ಬರುತ್ತದೆ. ಸಾವಿತ್ರಿ ಮಾತನಾಡುತ್ತಿದ್ದಾಗಲೇ ಅರ್ಜುನ್ ಮಧ್ಯಪ್ರವೇಶಿಸಿದ. ಹಾ ಹಾ, ನೀನು ಬಡವಳಾಗಿರುವುದರಿಂದ ಜ್ಞಾನವೇ ಶಕ್ತಿ ಎಂದು ಹೇಳ್ತೀಯ. ನಿನ್ನ ಮನೆಯ ದೀಪವು ಆರಿಹೋದರೆ ನಿನ್ನ ಜ್ಞಾನ ಏನು ಉಪಯೋಗ? ಹೌದು, ಚಪ್ಪಾಳೆ ಹೊಡೆಯೋರು ನಿನ್ನ ಮಾತುಗಳಿಗೆ ಪ್ರೋತ್ಸಾಹ ಕೊಡುತ್ತಾರೆ. ಆದರೆ ನಾಳೆ ಬದುಕಿಗೆ ಹಣ ಬೇಕಾಗುತ್ತದೆ. ಅದನ್ನು ನೀನು ಕೊಡಬಲ್ಲೆಯಾ? ಸಭಾಂಗಣದಲ್ಲಿ ಕೆಲವರು ನಕ್ಕರು. ಅರ್ಜುನ್ ಸಂತೋಷಪಟ್ಟ. ಅವನು ಅವಳನ್ನು ಅವಮಾನಗೊಳಿಸಿದ್ದೇನೆ ಎಂದು ಭಾವಿಸಿದ. ಸಾವಿತ್ರಿ ನಗುಮುಖದಿಂದ ಅವನ ಕಡೆಗೆ ತಿರುಗಿ ಹೇಳಿದಳು, ಅರ್ಜುನ್, ಹೌದು, ನಾನು ಬಡವಳು. ಕೆಲವೊಮ್ಮೆ ದೀಪ ಆರಬಹುದು. ಆದರೆ ಅದೇ ಕತ್ತಲೆಯಲ್ಲಿ ನಾನು ಬೆಳಕು ಹುಡುಕಲು ಕಲಿತಿದ್ದೇನೆ. ನೀನು ಬಂಗಲೆಯ ವಿದ್ಯುತ್ ದೀಪದ ಕೆಳಗೆ ಬದುಕುತ್ತಿದ್ದೀಯ. ಆದರೆ ಒಂದೇ ಒಂದು ದಿನ ಆ ದೀಪ ಆರಿದರೆ ನಿನ್ನ ಬಳಿ ಬೆಳಕು ಹುಡುಕುವ ಧೈರ್ಯವಿರಲಾರದು. ಹಣವು ತಾತ್ಕಾಲಿಕ, ಜ್ಞಾನವು ಶಾಶ್ವತ. ಇಂದು ನೀನು ನನ್ನನ್ನು ಹಾಸ್ಯ ಮಾಡಬಹುದು, ಆದರೆ ನಾಳೆ ನನ್ನ ಜ್ಞಾನವೇ ನನಗೆ ದಾರಿ ತೆರೆಯುತ್ತದೆ. ಆಗ ನಿನ್ನ ಹಣವು ನನ್ನನ್ನು ಸೋಲಿಸಲು ಸಾಧ್ಯವಾಗುವುದಿಲ್ಲ.
ಅವಳ ಧ್ವನಿ ಗಂಭೀರವಾಗಿತ್ತು, ಹೃದಯ ಸ್ಪರ್ಶಿಯಾಗಿತ್ತು. ಸಭಾಂಗಣವೇ ಚಪ್ಪಾಳೆ ಹೊಡೆದು ಕಂಗೊಳಿಸಿತು. ಶಿಕ್ಷಕರು ಎದ್ದು ಅವಳಿಗೆ ಅಭಿನಂದನೆ ಸಲ್ಲಿಸಿದರು. ವಾದ ವಿವಾದ ಸ್ಪರ್ಧೆಯಲ್ಲೂ ಕೂಡ ಮೊದಲ ಸ್ಥಾನ ಸಾವಿತ್ರಿಗೆ ದೊರೆಯಿತು. ಮೌನವಾಗಿ ನಿಂತ. ಅವನು ಯೋಚಿಸಿದ, ಎರಡನೇ ಬಾರಿಯೂ ಅವಳಿಗೆ ಸೋತಿದ್ದೇನೆ. ನಾನು ಅವಳನ್ನು ಹಾಸ್ಯ ಮಾಡಬೇಕೆಂದು ಬಂದಿದ್ದೆ, ಆದರೆ ಎಲ್ಲರ ಮುಂದೆ ನನ್ನ ಮರ್ಯಾದೆ ಹೋಯಿತು ಎಂದು ಅವಳ ಮೇಲೆ ಕಿಡಿಕಾರುತ್ತಿದ್ದ. ಒಂದು ದಿನ ಅವನು ಸ್ನೇಹಿತರೊಂದಿಗೆ ಕೋಪದಿಂದ ಹೇಳಿದ, ಈ ಬಾರಿ ಅವಳ ಹೆಸರನ್ನೇ ಕೆಡವಬೇಕು, ಎಲ್ಲರ ಮುಂದೆ ಅವಳ ಮರ್ಯಾದೆ ತೆಗೆಯಬೇಕು. ಅದಕ್ಕೆ ವಿಕ್ರಮ್ ಕೇಳಿದ, ಹೇಗೆ? ಈವರೆಗೆ ನಿನ್ನ ಎಲ್ಲಾ ಯೋಜನೆ ವಿಫಲವಾಗಿದೆ. ಅರ್ಜುನ್ ದುಷ್ಟ ನಗೆಯೊಂದಿಗೆ ಹೇಳಿದ, ಸಾವಿತ್ರಿಯು ಬಡವಳಾದರೂ ಪ್ರಾಮಾಣಿಕಳಾಗಿರುವುದರಿಂದಲೇ ಜನ ಅವಳನ್ನು ಗೌರವಿಸುತ್ತಿದ್ದಾರೆ. ಆಕೆಯ ಪ್ರಾಮಾಣಿಕತೆಗೆ ಧಕ್ಕೆ ತರುವಂತಹ ಸುಳ್ಳು ಆರೋಪ ಮಾಡಿದರೆ ಸಾಕು, ಒಮ್ಮೆ ಅವಳ ಹೆಸರು ಕೆಡವಿದರೆ ಯಾರೂ ಅವಳನ್ನು ಬೆಂಬಲಿಸುವುದಿಲ್ಲ. ಹೀಗೆ ಕಾಲೇಜಿನಲ್ಲಿ ಸಾಮೂಹಿಕ ನಿಧಿ ಸಂಗ್ರಹಣೆ ನಡೆಯುತ್ತಿತ್ತು. ಎಲ್ಲ ವಿದ್ಯಾರ್ಥಿಗಳು ತಮಗೆ ಸಾಧ್ಯವಾದಷ್ಟು ಹಣವನ್ನು ಕೊಟ್ಟು ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಕಾರ್ಯಕ್ರಮವಿತ್ತು. ಹಣವನ್ನು ಸಂಗ್ರಹಿಸಲು ಒಂದು ಡಬ್ಬಿಯನ್ನು ತರಗತಿಗಳಲ್ಲಿ ಇಡಲಾಗಿತ್ತು. ಅರ್ಜುನ್ ತನ್ನ ಸ್ನೇಹಿತರಿಗೆ ಗುಟ್ಟಾಗಿ ಹೇಳಿದ, ನಾವು ಆ ಡಬ್ಬಿಯಿಂದ ಹಣ ಕದ್ದು ನಂತರ ಸಾವಿತ್ರಿಯ ಮೇಲೆ ಆರೋಪ ಮಾಡೋಣ. ಎಲ್ಲರೂ ಬಡವಳಿಗೆ ಹಣದ ಆಸೆ ಬಂದಿದೆ ಎಂದು ನಂಬುತ್ತಾರೆ. ರೋಹಿತ್ ನಕ್ಕು ಹೇಳಿದ, ಒಳ್ಳೆಯ ಐಡಿಯಾ. ಒಂದು ಸಂಜೆ ತರಗತಿಯಲ್ಲಿ ಯಾರೂ ಇಲ್ಲದಿದ್ದಾಗ ಅರ್ಜುನ್ ಮತ್ತು ವಿಕ್ರಮ್ ನಿಧಿ ಸಂಗ್ರಹಣೆಯ ಡಬ್ಬಿಯನ್ನು ತೆರೆದು ಕೆಲವು ನೋಟುಗಳನ್ನು ಕದ್ದರು. ಆ ಹಣವನ್ನು ಸಾವಿತ್ರಿಯ ಚೀಲದೊಳಗೆ ಹಾಕಿದರು ಮತ್ತು ಎಲ್ಲವನ್ನು ಸರಿಯಾಗಿ ಜೋಡಿಸಿ ಹೊರಟರು. ಅರ್ಜುನ್ ಮನಸ್ಸಿನಲ್ಲೇ ಹಿಗ್ಗುತ್ತಿದ್ದ, ಈ ಬಾರಿ ಅವಳು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾಳೆ ಬೆಳಿಗ್ಗೆ ಅವಳು ಕಳ್ಳಿ ಎಂದು ಬಯಲಾಗುತ್ತದೆ. ಮಾರನೇ ದಿನ ಶಿಕ್ಷಕರು ನಿಧಿ ಸಂಗ್ರಹಣೆಯ ಹಣ ಎಣಿಸಲು ಬಂದರು. ಆದರೆ ಹಣವು ತುಂಬಾ ಕಡಿಮೆ ಇರುವುದರಿಂದ ಅಲ್ಲಿ ಗಲಾಟೆ ಉಂಟಾಯಿತು. ಎಲ್ಲ ವಿದ್ಯಾರ್ಥಿಗಳ ಬ್ಯಾಗ್ ತಪಾಸಣೆ ಮಾಡುವ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಸಾವಿತ್ರಿ ನಿಶ್ಚಿಂತೆಯಿಂದ ಕುಳಿತಿದ್ದಳು. ಆದರೆ ಅವಳ ಬ್ಯಾಗ್ನಲ್ಲಿ ಆ ನೋಟುಗಳು ಕಂಡಾಗ ಎಲ್ಲರೂ ಬೆಚ್ಚಿಬಿದ್ದರು. ವಿದ್ಯಾರ್ಥಿಗಳಲ್ಲಿ ಗುಸುಗುಸು ಪ್ರಾರಂಭವಾಯಿತು. ಅಯ್ಯೋ, ಸಾವಿತ್ರಿಯೇ ಕದ್ದಳ? ಅವಳು ಬಡವಳಾಗಿದ್ದರಿಂದ ಹೀಗೆ ಮಾಡಿದಳೇನೋ? ಶಿಕ್ಷಕರು ಕ್ಷಣಕಾಲ ದಂಗಾದರು. ಅರ್ಜುನ್ ಮುಖದಲ್ಲಿ ತಾಳಲಾರದ ಸಂತೋಷ. ಅವನು ಸುಳ್ಳು ಕರುಣೆ ತೋರಿಸಿ ಹೇಳಿದ, ಮಿಸ್, ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ. ನಾವು ಅವಳನ್ನು ಸದಾ ಪ್ರಾಮಾಣಿಕಳು ಎಂದು ಭಾವಿಸಿದ್ದೆವು. ಆದರೆ ನೋಡಿ. ಆಗ ಸಾವಿತ್ರಿಯ ಕಣ್ಣು ನೀರಿನಿಂದ ತುಂಬಿತು. ಅವಳು ಶಾಂತ ಧ್ವನಿಯಲ್ಲಿ ಹೇಳಿದಳು, ಮಿಸ್, ನಾನು ಈ ಹಣವನ್ನು ಮುಟ್ಟಲೂ ಇಲ್ಲ. ನನ್ನ ಚೀಲಕ್ಕೆ ಇದು ಹೇಗೆ ಬಂದಿತು ಎಂದು ನನಗೆ ತಿಳಿದಿಲ್ಲ. ನಾನು ಬಡವಳಾಗಿದ್ದರೂ ನಾನು ಕಳ್ಳತನ ಮಾಡುವವಳಲ್ಲ. ದಯವಿಟ್ಟು ನನಗೆ ನ್ಯಾಯ ನೀಡಿ. ಅವಳ ಧೈರ್ಯವು ಕೆಲವರ ಮನಸ್ಸು ತಟ್ಟಿತು. ಆದರೆ ಸಾಕ್ಷಿ ಅವಳ ವಿರುದ್ಧವಾಗಿತ್ತು. ಪ್ರಿನ್ಸಿಪಾಲ್ ಹೇಳಿದರು, ಸಾವಿತ್ರಿ, ನಾವು ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿದ್ದೇವೆ. ಆದರೆ ಈ ಪರಿಸ್ಥಿತಿಯಲ್ಲಿ ನಿನ್ನನ್ನು ನಿರ್ದೋಷಿ ಎಂದು ಸಾಬೀತುಪಡಿಸಲು ಸಾಕ್ಷಿ ಬೇಕು. ಇಲ್ಲದಿದ್ದರೆ ಎಲ್ಲರ ಮುಂದೆ ನಿನ್ನ ಗೌರವಕ್ಕೆ ಮಸಿ ಬೀಳುತ್ತದೆ. ಆಗ ಒಬ್ಬ ವಿದ್ಯಾರ್ಥಿ ಮುಂದೆ ಬಂದನು. ಆಕಾಶ್ ಸಾವಿತ್ರಿಯ ಆಪ್ತ ಸ್ನೇಹಿತನಾಗಿದ್ದ.
ಅವನು ಗಂಭೀರವಾಗಿ ಹೇಳಿದ, ಸರ್, ನಾನು ನಿಜವನ್ನು ಹೇಳುತ್ತೇನೆ. ನಿನ್ನೆ ಸಂಜೆ ನಾನು ಕ್ಲಾಸಿಗೆ ಬಂದಿದ್ದಾಗ ಅರ್ಜುನ್ ಮತ್ತು ವಿಕ್ರಮ್ ನಿಧಿ ಸಂಗ್ರಹಣೆಯ ಡಬ್ಬಿಯನ್ನು ತೆಗೆಯುತ್ತಿರುವುದನ್ನು ಕಂಡಿದ್ದೆ. ನಾನು ಭಯದಿಂದ ಏನೂ ಹೇಳಲಿಲ್ಲ. ಆದರೆ ಈಗ ಮೌನವಾಗಿದ್ದರೆ ತಪ್ಪಾಗುತ್ತದೆ. ಅವನ ಮಾತುಗಳು ತರಗತಿಯನ್ನು ಮೌನಗೊಳಿಸಿತು. ಎಲ್ಲರೂ ಆಶ್ಚರ್ಯದಿಂದ ಅವನತ್ತ ನೋಡಿದರು. ಪ್ರಿನ್ಸಿಪಾಲ್ ಗಂಭೀರ ಧ್ವನಿಯಲ್ಲಿ ಕೇಳಿದರು, ಆಕಾಶ್, ನೀನು ಹೇಳುತ್ತಿರುವುದು ಗಂಭೀರ ಆರೋಪ. ನಿಜಕ್ಕೂ ನೀನು ಅದನ್ನು ಕಂಡಿದ್ದೀಯಾ? ಆಕಾಶ್ ಧೈರ್ಯದಿಂದ ಉತ್ತರಿಸಿದ, ಹೌದು ಸರ್, ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಅವರು ಡಬ್ಬಿಯನ್ನು ತೆರೆದು ಹಣ ತೆಗೆದುಕೊಂಡು ಸಾವಿತ್ರಿಯ ಚೀಲದೊಳಗೆ ಹಾಕುವುದನ್ನು ಕಂಡೆ. ನಾನು ಭಯದಿಂದ ತಕ್ಷಣ ಏನೂ ಹೇಳಲಿಲ್ಲ. ಆದರೆ ಈಗ ಮೌನವಾಗಿದ್ದರೆ ನನ್ನ ಅಂತರಾತ್ಮವೇ ನನಗೆ ಕ್ಷಮಿಸದು. ಪ್ರಿನ್ಸಿಪಾಲ್ ತಕ್ಷಣವೇ ಕಚೇರಿಯ ಸಿಸಿಟಿವಿ ದೃಶ್ಯಗಳನ್ನು ತೋರಿಸುವಂತೆ ಹೇಳಿದರು. ವಿಡಿಯೋ ತೆರೆದಾಗ ಎಲ್ಲರ ಮುಂದೆ ದೃಶ್ಯ ಸ್ಪಷ್ಟವಾಗಿ ಕಾಣಿಸಿತು. ಅರ್ಜುನ್ ಮತ್ತು ವಿಕ್ರಮ್ ತರಗತಿಯಲ್ಲಿ ನುಗ್ಗಿ ಡಬ್ಬಿಯಿಂದ ಹಣ ತೆಗೆದು ಸಾವಿತ್ರಿಯ ಚೀಲಕ್ಕೆ ಹಾಕುತ್ತಿರುವುದು. ವಿದ್ಯಾರ್ಥಿಗಳಲ್ಲಿ ಗುಸುಗುಸು ಮಾತುಗಳು ಶುರುವಾದವು. ಅಯ್ಯೋ, ನಾವು ಸಾವಿತ್ರಿಯನ್ನು ತಪ್ಪಾಗಿ ಶಂಕಿಸಿದ್ದೇವೆ. ಅವಳೇ ಪ್ರಾಮಾಣಿಕಳಾಗಿದ್ದಾಳೆ. ಅರ್ಜುನ್ನ ಮುಖ ಬೆಚ್ಚಿಬಿದ್ದಿತು. ಅವನು ತಕ್ಷಣ ನೆಪ ಹೇಳಲು ಯತ್ನಿಸಿದ. ಸರ್, ಇದು ಕೇವಲ ತಮಾಷೆ. ನಾವು ಕೇವಲ ಆಟವಾಡಲು. ಆದರೆ ಪ್ರಿನ್ಸಿಪಾಲ್ ಕೋಪದಿಂದ ಗದರಿಸಿದರು. ತಮಾಷೆ ಎಂದು ಸುಳ್ಳು ಆರೋಪ ಮಾಡುತ್ತೀಯಾ? ಒಬ್ಬ ನಿರ್ದೋಷಿ ವಿದ್ಯಾರ್ಥಿನಿಯ ಹೆಸರನ್ನು ಹಾಳು ಮಾಡುವಷ್ಟು ದೊಡ್ಡ ಪಾಪ ಯಾವ ತಮಾಷೆಯೂ ಅಲ್ಲ ಅರ್ಜುನ್. ನಿನ್ನ ಅಹಂಕಾರಕ್ಕಾಗಿ ನೀನು ಬೆಲೆ ತೆರಲೇಬೇಕು. ಅರ್ಜುನ್ ತಲೆ ಎತ್ತಲಾಗದೆ ನಿಂತ. ಅವನ ಸ್ನೇಹಿತರು ಮೌನವಾಗಿದ್ದರು. ಪ್ರಿನ್ಸಿಪಾಲ್ ಸಾವಿತ್ರಿಯತ್ತ ತಿರುಗಿ ಹೇಳಿದರು, ಮಗುವೆ, ನಿನ್ನ ಮೇಲೆ ನಾವು ಶಂಕೆ ಮಾಡಿರುವುದು ನಮ್ಮ ತಪ್ಪು. ನಿನ್ನ ನಿಷ್ಕಪಟತೆ ಈಗ ಎಲ್ಲರ ಮುಂದೆ ಸಾಬೀತಾಗಿದೆ. ನೀನು ನಮ್ಮ ಕಾಲೇಜಿಗೆ ಹೆಮ್ಮೆ. ಸಾವಿತ್ರಿ ಕಣ್ಣೀರು ಒರೆಸಿಕೊಂಡು ಶಾಂತ ಧ್ವನಿಯಲ್ಲಿ ಉತ್ತರಿಸಿದಳು, ಸರ್, ನಾನು ಕೋಪಗೊಂಡಿಲ್ಲ. ನನಗೆ ನೋವಾದದ್ದು ಅಷ್ಟೇ. ನಾನು ಬಡವಳಾಗಿರುವುದರಿಂದಲೇ ಸುಲಭವಾಗಿ ಆರೋಪಿಸಲಾಯಿತು. ಆದರೆ ಸತ್ಯ ಯಾವಾಗಲೂ ಬೆಳಕಿಗೆ ಬರುತ್ತದೆ ಎಂಬುದರಲ್ಲಿ ನನ್ನ ನಂಬಿಕೆ ದೃಢವಾಗಿದೆ. ಅವಳ ಮಾತುಗಳು ಎಲ್ಲರ ಹೃದಯ ತಟ್ಟಿದವು. ವಿದ್ಯಾರ್ಥಿಗಳು ಎದ್ದು ಅವಳಿಗೆ ಭರ್ಜರಿ ಚಪ್ಪಾಳೆ ಹೊಡೆದರು. ಅರ್ಜುನ್ ಮತ್ತು ಅವನ ಸ್ನೇಹಿತರಿಗೆ ಶಾಲೆಯು ಗಂಭೀರ ಶಿಕ್ಷೆ ನೀಡಿತು. ಒಂದು ತಿಂಗಳ ಕಾಲ ಎಲ್ಲ ಸ್ಪರ್ಧೆಗಳಿಂದ ಅಮಾನತುಗೊಳಿಸಲಾಯಿತು ಮತ್ತು ಅವರ ಪಾಲಕರಿಗೆ ಮಾಹಿತಿ ಕಳುಹಿಸಲಾಯಿತು. ಅರ್ಜುನ್ ಅವಮಾನದಿಂದ ಕಂಗಾಲಾಗಿದ್ದ. ಇನ್ನು ಯಾರೂ ಅವನ ಶ್ರೀಮಂತಿಕೆಯ ಬಗ್ಗೆ ಗೌರವದಿಂದ ಮಾತನಾಡಲಿಲ್ಲ. ಬದಲಿಗೆ ಅವನ ಅಹಂಕಾರದ ಮೇಲೆ ತೀಕ್ಷ್ಣ ಟೀಕೆ ನಡೆಯಿತು. ಇತ್ತ ಸಾವಿತ್ರಿ ಎಲ್ಲರ ಕಣ್ಣಲ್ಲಿ ನಾಯಕಿಯಾದಳು. ಅವಳ ಪ್ರಾಮಾಣಿಕತೆ, ಧೈರ್ಯ ಮತ್ತು ತಾಳ್ಮೆ ಇವುಗಳು ಅವಳನ್ನು ವಿದ್ಯಾರ್ಥಿಗಳಲ್ಲಿ ಪ್ರೇರಣೆಯಾಗಿ ಮಾಡಿದವು. ಆ ರಾತ್ರಿ ಸಾವಿತ್ರಿ ತನ್ನ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿಕೊಂಡಳು, ಈ ಜಗತ್ತಿನಲ್ಲಿ ಬಡತನಕ್ಕೆ ತಲೆಬಾಗಬೇಕಾಗಿಲ್ಲ. ಪ್ರಾಮಾಣಿಕತೆ ಮತ್ತು ಜ್ಞಾನವೇ ನನ್ನ ನಿಜವಾದ ಶಕ್ತಿ. ಅರ್ಜುನ್ ಮಾಡಿದ ಎಲ್ಲ ಕುತಂತ್ರಗಳನ್ನು ಸೋಲಿಸಿದೆ. ಮುಂದೆ ನನ್ನ ಹೋರಾಟ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಾಗಲಿದೆ. ಒಂದು ದಿನ ನಾನು ಮಾತ್ರವಲ್ಲ, ನನ್ನ ತಂದೆ ತಾಯಿಯು ನನ್ನ ಸಾಧನೆಯಿಂದ ತಲೆ ಎತ್ತಿ ನಡೆಯುವರು. ಅರ್ಜುನ್ಗೆ ಮೊದಲ ಬಾರಿಗೆ ತನ್ನ ದುರಹಂಕಾರವೇ ತನ್ನ ಸೋಲಿನ ಕಾರಣವೆಂಬ ಅರಿವು ಮೂಡಲಾರಂಭಿಸಿತು. ಅವನ ಅಹಂ ಅವನಿಂದ ದೂರವಾಗತೊಡಗಿತು.
ಸಾಮಾನ್ಯವಾಗಿ ಅವನು ಕಾಲೇಜಿಗೆ ಕಾರಿನಲ್ಲಿ ಬಂದು ದೊಡ್ಡ ಶೋಭೆ ತೋರಿಸುತ್ತಿದ್ದ. ಆದರೆ ಈಗ ಅವನು ಮೌನವಾಗಿಯೇ ತರಗತಿಗೆ ಬಂದು ಕುಳಿತುಕೊಳ್ಳುತ್ತಿದ್ದ. ಅವನ ಸ್ನೇಹಿತರು ದೂರವಾಗಿದ್ದರು. "ನಿನ್ನ ಅಹಂಕಾರ ನಮ್ಮನ್ನು ಕಂಟಕಕ್ಕೆ ತಳ್ಳಿತು" ಎಂದು ವಿಕ್ರಮ್, ರೋಹಿತ್ ದೂರ ಉಳಿಯಲು ಶುರು ಮಾಡಿದರು. ಅವನ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಪ್ರಶ್ನೆ ಎದ್ದಿತು: ನಾನು ನಿಜಕ್ಕೂ ಏನು ಗೆದ್ದಿದ್ದೇನೆ? ಹಣ, ಬಂಗಲೆ, ಕಾರು ಎಲ್ಲವೂ ಇದೆ. ಆದರೆ ಯಾರೂ ನನಗೆ ಗೌರವ ನೀಡುತ್ತಿಲ್ಲ. ಬಡತನದಲ್ಲೂ ಸಾವಿತ್ರಿಗೆ ಎಲ್ಲರ ಹೃದಯ ಗೆಲ್ಲುವ ಶಕ್ತಿ ಇದೆ. ನನ್ನ ಶ್ರೀಮಂತಿಕೆಯಲ್ಲಂತೂ ಖಾಲಿ ಗರ್ವವಿದೆ. ಒಂದು ಸಂಜೆ ಅರ್ಜುನ್ ಮನೆಗೆ ಹೋದಾಗ ತಂದೆ ವ್ಯವಹಾರದಲ್ಲಿ ಬ್ಯುಸಿಯಾಗಿದ್ದರು. ತಾಯಿ ಸಮಾಜದ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದರು. ಅವನು ಒಬ್ಬಂಟಿಯಾಗಿದ್ದ. ಆ ಸಮಯ ಅವನ ಮನಸ್ಸು ಹೇಳಿತು, ಸಾವಿತ್ರಿ ತನ್ನ ಬಡ ತಂದೆ ತಾಯಿಗೆ ಹೋರಾಡುತ್ತಾಳೆ. ಆದರೆ ನಾನು ನನ್ನ ತಂದೆ ತಾಯಿ ಸಮಾಜದಲ್ಲಿ ತಲೆ ತಗ್ಗಿಸುವಂತೆ ಮಾಡುತ್ತಿದ್ದೇನೆ. ಅವರ ಹಣದಿಂದ ಬದುಕುತ್ತಿದ್ದೇನೆ. ಆದರೆ ನನ್ನ ಸಾಧನೆ ಎಲ್ಲಿ? ಅವನ ಹೃದಯದಲ್ಲಿ ಆತ್ಮಾವಲೋಕನ ಪ್ರಾರಂಭವಾಯಿತು. ಇತ್ತ ಸಾವಿತ್ರಿ ತನ್ನ ಜೀವನವನ್ನು ಹೊಸ ಉತ್ಸಾಹದಿಂದ ಮುಂದುವರೆಸುತ್ತಿದ್ದಳು. ಅವಳ ಬಗ್ಗೆ ಕಾಲೇಜಿನಲ್ಲಿ ಮಾತ್ರವಲ್ಲ, ನಗರದಲ್ಲಿಯೇ ಅವಳ ಹೆಸರು ಹರಡಿತು. ಶಿಕ್ಷಕರು ಅವಳ ಪ್ರತಿಭೆಯನ್ನು ಗಮನಿಸಿ ರಾಜ್ಯಮಟ್ಟದ ವಾದವಿವಾದ ಸ್ಪರ್ಧೆಗೆ ಅವಳ ಹೆಸರನ್ನು ಶಿಫಾರಸು ಮಾಡಿದರು. ಸುದ್ದಿ ಕೇಳಿ ಸಾವಿತ್ರಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಇತ್ತ ಕಡೆ ಸಾವಿತ್ರಿಯ ಆಯ್ಕೆ ಸುದ್ದಿ ಕೇಳಿದ ಅರ್ಜುನ್ ಮನಸ್ಸು ಕುದಿಯಿತು. ಆದರೆ ಈ ಬಾರಿ ಕೋಪವಲ್ಲ, ಆಳವಾದ ಅಸೂಯೆ ಮತ್ತು ತನ್ನ ದುರ್ಬಲತೆಯ ಅರಿವು. ಅವನು ಮನಸ್ಸಿನಲ್ಲಿ ಹೇಳಿಕೊಂಡ, ನಾನು ಅವಳನ್ನು ಸೋಲಿಸಲು ಎಷ್ಟೋ ಕುತಂತ್ರ ಮಾಡಿದೆ. ಆದರೆ ಅವಳು ಪ್ರತಿ ಸಲ ಸತ್ಯದಿಂದ ಗೆದ್ದಳು. ನಾನು ಸತ್ಯವನ್ನು ಬಿಟ್ಟು ಅಹಂಕಾರವನ್ನು ಹಿಡಿದಿದ್ದರಿಂದಲೇ ಸೋತಿದ್ದೇನೆ. ನಾನು ಬದಲಾಗಬೇಕು. ಇಲ್ಲದಿದ್ದರೆ ನನ್ನ ಜೀವನ ಕತ್ತಲೆಯೇ. ಒಂದು ರಾತ್ರಿ ಅರ್ಜುನ್ ತನ್ನ ಡೈರಿಯಲ್ಲಿ ಬರೆದ, ನನ್ನ ಹಳೆಯ ತಪ್ಪುಗಳನ್ನು ನಾನು ಮರೆಯುವುದಿಲ್ಲ. ಅವುಗಳೇ ನನಗೆ ಪಾಠ. ಇನ್ನು ಮುಂದೆ ಸಾವಿತ್ರಿಗೆ ಶತ್ರುವಾಗುವುದಿಲ್ಲ. ಬದಲಾಗಿ ಅವಳ ಹೋರಾಟದಿಂದ ಪಾಠ ಕಲಿಯುತ್ತೇನೆ. ನಾನು ಸಹ ನನ್ನ ಜೀವನದಲ್ಲಿ ನಿಜವಾದ ಸಾಧನೆ ಮಾಡಬೇಕು. ಆ ಕ್ಷಣದಿಂದ ಅವನಲ್ಲಿ ಬದಲಾವಣೆ ಆರಂಭವಾಯಿತು. ಇತ್ತ ಸಾವಿತ್ರಿ ರಾಜ್ಯಮಟ್ಟದ ಸ್ಪರ್ಧೆಗೆ ತಯಾರಿ ಪ್ರಾರಂಭಿಸಿದಳು. ಅವಳು ಪ್ರತಿದಿನ ಗಂಟೆಗಳ ಕಾಲ ಪುಸ್ತಕ ಓದುತ್ತಿದ್ದಳು. ಭಾಷಣ ಅಭ್ಯಾಸ ಮಾಡುತ್ತಿದ್ದಳು. ತಂದೆ ತಾಯಿ ಅವಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. "ಮಗಳೇ, ನಿನ್ನ ಹೋರಾಟ ನಮಗೆ ಹೊಸ ಬದುಕನ್ನು ನೀಡಿದೆ. ನಿನ್ನ ಸಾಧನೆ ನಮಗೆ ಹೆಮ್ಮೆ ತಂದಿದೆ" ಎಂದು ತಂದೆ ಕಣ್ಣೀರು ಹಾಕುತ್ತಾ ಹೇಳಿದರು. ಸಾವಿತ್ರಿಯ ಹೃದಯದಲ್ಲಿ ಮತ್ತಷ್ಟು ದೃಢ ಸಂಕಲ್ಪ ಹುಟ್ಟಿತು. ನಗರದ ಭವ್ಯ ಸಭಾಂಗಣದಲ್ಲಿ ರಾಜ್ಯಮಟ್ಟದ ವಾದವಿವಾದ ಸ್ಪರ್ಧೆ ನಡೆಯುತ್ತಿದ್ದಂತೆ ಅಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಸೇರಿದರು. ಎಲ್ಲರ ಮುಖದಲ್ಲೂ ಆತಂಕ ಮತ್ತು ಉತ್ಸಾಹ ಮಿಶ್ರವಾಗಿತ್ತು. ಸಾವಿತ್ರಿ ವೇದಿಕೆಯ ಹಿಂಭಾಗದಲ್ಲಿ ಕುಳಿತಿದ್ದಳು. ಅವಳ ಹೃದಯದಲ್ಲಿ ದೃಢತೆ ಇದ್ದರೂ ಬಡತನದಿಂದ ಬಂದ ತೊಂದರೆ ಅವಳಿಗೆ ತೊಂದರೆ ಮಾಡುತ್ತಿತ್ತು. ಪುಸ್ತಕಗಳು ಕಡಿಮೆ, ಅಭ್ಯಾಸ ಮಾಡಲು ಅವಕಾಶ ಕಡಿಮೆ, ಇವೆಲ್ಲ ಅವಳನ್ನು ಕ್ಷಣಕಾಲ ಕಾಡಿದವು. ಅವಳು ಮನಸ್ಸಿನಲ್ಲಿ ಯೋಚಿಸಿದಳು, ನನ್ನ ಬಳಿ ಸಂಪತ್ತು ಇಲ್ಲದಿದ್ದರೂ ನನ್ನ ಬಳಿ ಆತ್ಮವಿಶ್ವಾಸವಿದೆ. ಅದೇ ನನ್ನ ಶಕ್ತಿ ಎಂದುಕೊಂಡಳು. ಆದರೆ ಅಲ್ಲಿ ಸಾವಿತ್ರಿಗೆ ಅಚ್ಚರಿ ಕಾಯುತ್ತಿತ್ತು. ಅರ್ಜುನ್ ಸಹ ಸ್ಪರ್ಧೆಗೆ ಆಯ್ಕೆಯಾಗಿದ್ದನು. ಇವನು ಮತ್ತೆ ನನ್ನ ಎದುರಿಗೆ ಬಂದನೆ ಎಂದು ಅವಳು ಚಿಂತಿಸಿದಳು. ಆದರೆ ಅರ್ಜುನ್ ಈ ಬಾರಿ ವಿಭಿನ್ನವಾಗಿದ್ದ. ಅವನ ಮುಖದಲ್ಲಿ ಗರ್ವ ಇರಲಿಲ್ಲ. ಅವನು ಶಾಂತವಾಗಿ ನಿಂತು ಅವಳ ಕಡೆ ಒಮ್ಮೆ ನೋಡಿ ಮುಗುಳ್ನಕ್ಕ.
ಆ ನಗುವಿನಲ್ಲಿ ದ್ವೇಷ ಇರಲಿಲ್ಲ, ವಿಚಿತ್ರವಾದ ಒಡನಾಟವಿತ್ತು. ಮೊದಲ ಸುತ್ತು ಸ್ಪರ್ಧೆಯ ವಿಷಯ: ಶಿಕ್ಷಣದ ನಿಜವಾದ ಉದ್ದೇಶ ಜೀವನ ರೂಪಿಸಬೇಕೋ ಅಥವಾ ಉದ್ಯೋಗ ಕೊಡಬೇಕೋ? ಮೊದಲ ಸ್ಪರ್ಧಿಗಳು ತಮ್ಮ ಮಾತು ಮುಗಿಸಿದ ನಂತರ ಸಾವಿತ್ರಿಯ ಸರದಿ ಬಂದಿತು. ಅವಳು ವೇದಿಕೆ ಮೇಲೆ ಹೋದಳು. ಅವಳ ಧ್ವನಿ ನಡುಗುತ್ತಿದ್ದರೂ ದೃಢವಾಗಿತ್ತು. ಶಿಕ್ಷಣ ನಮ್ಮನ್ನು ಉದ್ಯೋಗ ಕೊಡಲು ಮಾತ್ರವಲ್ಲ, ಮನುಷ್ಯರನ್ನಾಗಿ ರೂಪಿಸಲು ಬೇಕಾಗಿದೆ. ಉದ್ಯೋಗ ಜೀವನದ ಒಂದು ಭಾಗ. ಆದರೆ ನೈತಿಕತೆ, ಮೌಲ್ಯ, ಧೈರ್ಯ ಇವುಗಳಿಲ್ಲದಿದ್ದರೆ ಶಿಕ್ಷಣದ ಅರ್ಥವೇ ಇಲ್ಲ. ಅವಳ ಮಾತುಗಳು ಸಭಾಂಗಣವನ್ನು ತಟ್ಟಿದವು. ಜನರು ಚಪ್ಪಾಳೆ ಹೊಡೆದರು. ಅರ್ಜುನ್ ಸರದಿ ಬಂದಾಗ ಅವನು ಜಂಬದಿಂದ ಮಾತನಾಡಲಿಲ್ಲ. ಅವನು ನಿಜವಾದ ಆಲೋಚನೆ ಹಂಚಿಕೊಂಡ. ನಾನು ಒಮ್ಮೆ ಶಿಕ್ಷಣವೆಂದರೆ ಅಂಕಗಳು, ಹುದ್ದೆ, ಹಣ ಎಂದುಕೊಂಡಿದ್ದೆ. ಆದರೆ ಈಗ ನನಗೆ ಅರ್ಥವಾಗಿದೆ. ಶಿಕ್ಷಣ ನಮ್ಮ ಸ್ವಭಾವವನ್ನು ರೂಪಿಸುತ್ತದೆ. ನಾವು ಸಮಾಜಕ್ಕೆ ಏನು ಕೊಡುತ್ತೇವೆ ಎಂಬುದೇ ಮುಖ್ಯ. ಅವನ ಮಾತುಗಳನ್ನು ಕೇಳಿ ಸಾವಿತ್ರಿಗೂ ಅಚ್ಚರಿಯಾಯಿತು. ಇವನ ಮಾತು ಬದಲಾಗಿದೆ, ಅವನು ನಿಜವಾಗಿಯೂ ಬದಲಾಗುತ್ತಿದ್ದಾನೆ ಎಂದು ಅವಳು ಅಂತರಂಗದಲ್ಲಿ ಯೋಚಿಸಿದಳು. ಮಧ್ಯಂತರದಲ್ಲಿ ಸಾವಿತ್ರಿ ತನ್ನ ಪುಸ್ತಕಗಳನ್ನು ಹುಡುಕುತ್ತಾ ಗಾಬರಿಯಾಗಿದ್ದಳು. ಅವಳ ಒಂದು ಪ್ರಮುಖ ಟಿಪ್ಪಣಿ ಪುಸ್ತಕ ಕಣ್ಮರೆಯಾಗಿತ್ತು. ಅದರಲ್ಲಿ ಅವಳು ಕೊನೆಯ ಸುತ್ತಿನ ಅಂಶಗಳನ್ನು ಬರೆದಿದ್ದಳು. ಅವಳು ತಲ್ಲಣಗೊಂಡಳು. ಅದಿಲ್ಲದೆ ನಾನು ಹೇಗೆ ತಯಾರಾಗಲಿ ಎಂದು ಕಣ್ಣೀರಿಡತೊಡಗಿದಳು. ಅವಳ ಎದುರಿಗೆ ಹಠಾತ್ ಅರ್ಜುನ ಬಂದನು. ಅವನ ಕೈಯಲ್ಲಿ ಆ ಟಿಪ್ಪಣಿ ಪುಸ್ತಕವೇ ಇತ್ತು. ಇದು ನಿನ್ನದೇನಾ ಎಂದು ಕೇಳಿದನು. ಅವಳು ಸಂಶಯದಿಂದ ನೋಡಿದಳು. ಹೌದು, ಇದು ನಿನಗೆ ಹೇಗೆ ಸಿಕ್ಕಿತು? ಅವನು ಶಾಂತವಾಗಿ ಉತ್ತರಿಸಿದನು. ಯಾರೋ ಅಜಾಗರೂಕತೆಯಿಂದ ಬಿಟ್ಟು ಹೋಗಿದ್ದರು. ನಾನು ಎತ್ತಿಕೊಂಡೆ. ಈ ಬಾರಿ ನಿನ್ನ ಶ್ರಮ ನಷ್ಟವಾಗದಿರಲಿ ಎಂದು ಕೊಟ್ಟಿದ್ದೇನೆ. ನಿನ್ನ ಶಕ್ತಿ, ನಿನ್ನ ಪರಿಶ್ರಮ, ಅದನ್ನು ಕಳೆದುಕೊಳ್ಳಬೇಡ. ಅವನ ಧ್ವನಿಯಲ್ಲಿ ಪ್ರಾಮಾಣಿಕತೆ ಇತ್ತು. ಸಾವಿತ್ರಿಯ ಹೃದಯ ಬೆಚ್ಚಿ ಬಿದ್ದಿತು. ಇವನೇ ಅಹಂಕಾರಿ ಅರ್ಜುನನ ಅಥವಾ ಹೊಸ ಅರ್ಜುನನ? ಕೊನೆಯ ಸುತ್ತಿನ ವಿಷಯ ಮಾನವೀಯತೆ. ಇಂದಿನ ಸಮಾಜದಲ್ಲಿ ಅದರ ಸ್ಥಾನ. ಸಾವಿತ್ರಿ ಧೈರ್ಯವಾಗಿ ಮಾತನಾಡಿದಳು. ಮಾನವೀಯತೆ ಎಂದರೆ ಕರುಣೆ, ಸಹಾನುಭೂತಿ, ಪರಸ್ಪರ ಬೆಂಬಲ. ಬಡತನ, ಶ್ರೀಮಂತಿಕೆ, ಜಾತಿ, ಧರ್ಮ ಯಾವುದು ಮಾನವೀಯತೆಯ ಮುಂದೆ ದೊಡ್ಡದಲ್ಲ. ಸಮಾಜವು ಬದುಕಲು ಮಾನವೀಯತೆ ಜೀವಂತವಾಗಿರಬೇಕು. ಅವಳ ಮಾತುಗಳು ಸಭಾಂಗಣದ ಹೃದಯವನ್ನೇ ಮುಟ್ಟಿದವು. ಅರ್ಜುನ್ ಸಹ ಮಾತನಾಡಿದನು. ನಾನು ಒಮ್ಮೆ ಮಾನವೀಯತೆಯನ್ನು ಮರೆತಿದ್ದೆ. ಹಣವೇ ಎಲ್ಲವನ್ನೂ ತರುತ್ತದೆ ಎಂದುಕೊಂಡಿದ್ದೆ. ಆದರೆ ಜೀವನವೇ ನನಗೆ ಪಾಠ ಕಲಿಸಿತು. ಮಾನವೀಯತೆ ಇಲ್ಲದೆ ಸಂಪತ್ತು ಕೂಡ ವ್ಯರ್ಥ. ಮಾನವೀಯತೆಯೊಂದಿಗೆ ಬದುಕಿದರೆ ಜೀವನವೇ ಸಂಪತ್ತು. ಅವನ ಧ್ವನಿ ನಿಜವಾದ ಪಶ್ಚಾತ್ತಾಪ ಮತ್ತು ಅರಿವಿನಿಂದ ತುಂಬಿತ್ತು. ಫಲಿತಾಂಶ ಘೋಷಿಸಲಾಯಿತು. ಸಾವಿತ್ರಿ ರಾಜ್ಯಮಟ್ಟದ ಪ್ರಥಮ ಸ್ಥಾನ ಪಡೆದಳು. ಸಭಾಂಗಣದಲ್ಲಿ ಚಪ್ಪಾಳೆಗಳ ಸುರಿಮಳೆಯಾಯಿತು. ಅವಳ ಕಡೆ ನೋಡುತ್ತಾ ಅರ್ಜುನ್ ನಕ್ಕನು. ಅವನು ಸೋತಿದ್ದರೂ ಅವನ ಹೃದಯ ಹಗುರವಾಗಿತ್ತು. ಅವಳ ಜಯ ನನಗೆ ಪಾಠ. ಇಂದಿನಿಂದ ನಾನು ಸಹ ನಿಜವಾದ ಜೀವನವನ್ನು ಅನುಭವಿಸಬೇಕು. ಮರುದಿನ ಶಾಲೆಯಲ್ಲಿ ಸಾವಿತ್ರಿ ಅವನನ್ನು ಭೇಟಿಯಾದಳು. ನೀನು ನನ್ನ ಟಿಪ್ಪಣಿಯನ್ನು ತಂದುಕೊಡದಿದ್ದರೆ ನನಗೆ ತುಂಬಾ ಕಷ್ಟವಾಗುತ್ತಿತ್ತು ಎಂದು ಅವಳು ಮೃದು ಧ್ವನಿಯಲ್ಲಿ ಹೇಳಿದಳು. ನಿನ್ನ ಬದಲಾವಣೆಯು ನನಗೆ ಅಚ್ಚರಿ ಕೊಟ್ಟಿತು. ಅರ್ಜುನ್ ಸಹ ನಾಚಿಕೆಯಿಂದ ನಗುತ್ತಾ, ನಿಜ ಹೇಳಬೇಕೆಂದರೆ ನಿನ್ನಿಂದಲೇ ನಾನು ಪಾಠ ಕಲಿತೆ. ನೀನು ನನ್ನ ಅಹಂಕಾರ ಮುರಿದು ನನಗೆ ನಿಜವಾದ ಜೀವನದ ಮೌಲ್ಯ ತೋರಿಸಿದ್ದೀಯಾ.
ಸಾವಿತ್ರಿ ಶಾಂತವಾಗಿ ಉತ್ತರಿಸಿದಳು, ಅರ್ಜುನ್, ನಮ್ಮ ಜೀವನದಲ್ಲಿ ಶ್ರೀಮಂತಿಕೆ, ಬಡತನ ಇವೆಲ್ಲ ತಾತ್ಕಾಲಿಕ. ಆದರೆ ಮಾನವೀಯತೆ, ಪರಿಶ್ರಮ, ಧೈರ್ಯ ಇವು ಶಾಶ್ವತ. ನೀನು ಅದರ ಹಿಂದೆ ಹೋದರೆ ನಿನ್ನ ಜೀವನವೇ ಬೆಳಗುತ್ತದೆ. ಅವಳ ಮಾತುಗಳು ಅರ್ಜುನ್ ಹೃದಯದಲ್ಲಿ ದೀಪ ಬೆಳಗಿಸಿದವು. ಅರ್ಜುನ್ ತನ್ನ ಬದುಕಿನಲ್ಲಿ ಹೊಸ ದಾರಿ ಹಿಡಿದನು. ಬಡ ಮಕ್ಕಳಿಗೆ ಶಿಕ್ಷಣದಲ್ಲಿ ಸಹಾಯ ಮಾಡುವ ಯೋಜನೆ ಪ್ರಾರಂಭಿಸಿದನು. ಸಾವಿತ್ರಿ ತನ್ನ ಅಧ್ಯಯನ ಮುಂದುವರಿಸಿ ಮತ್ತಷ್ಟು ದೊಡ್ಡ ಸಾಧನೆ ಮಾಡಲು ತಯಾರಾದಳು. ಇವರಿಬ್ಬರ ನಡುವೆ ಪರಸ್ಪರ ಗೌರವ ಮತ್ತು ಹೊಸ ಸ್ನೇಹ ಹುಟ್ಟಿತು. ಸಾವಿತ್ರಿಯನ್ನು ರಾಷ್ಟ್ರಮಟ್ಟದ ವಾದ ವಿವಾದ ಸ್ಪರ್ಧೆಗೆ ಆಯ್ಕೆ ಮಾಡಲಾಗಿತ್ತು. ಸ್ಪರ್ಧೆಗೆ ವಿಷಯಗಳು ಗಂಭೀರವಾಗಿದ್ದವು. ಪರಿಸರ ಸಂರಕ್ಷಣೆ ಮಾನವ ಕುಲಕ್ಕೆ ಎಷ್ಟು ಅಗತ್ಯ? ತಂತ್ರಜ್ಞಾನ ಮನುಷ್ಯನ ಗೆಳೆಯನ, ಶತ್ರುನ? ಸಮಾನತೆ ಸಮಾಜದಲ್ಲಿ ಸಾಧ್ಯವೇ? ಸಾವಿತ್ರಿ ಪ್ರತಿದಿನ ಅಭ್ಯಾಸ ಮಾಡುತ್ತಿದ್ದಳು. ಅವಳ ಬಳಿ ಹೆಚ್ಚಿನ ಸಂಪನ್ಮೂಲಗಳಿರಲಿಲ್ಲ. ಆದರೆ ಅರ್ಜುನ್ ತನ್ನ ಗ್ರಂಥಾಲಯವನ್ನು ಅವಳಿಗೆ ಮುಕ್ತವಾಗಿ ನೀಡಿದನು. ಅಂತೂ ಆ ದಿನವೂ ಬಂತು. ಸಾವಿತ್ರಿ ವೇದಿಕೆಯ ಮೇಲೆ ಹೋದಾಗ ಅವಳ ಹೃದಯದಲ್ಲಿ ಆತಂಕವಿದ್ದರೂ ಹಿಂಬದಿಯಲ್ಲಿ ಅರ್ಜುನ್ ನಿಂತು ನೀನು ಮಾಡಬಲ್ಲೆ ಎಂದು ಧೈರ್ಯ ತುಂಬಿದನು. ಸಾವಿತ್ರಿ ರಾಷ್ಟ್ರಮಟ್ಟದಲ್ಲಿಯೂ ಕೂಡ ಪ್ರಥಮ ಸ್ಥಾನ ಪಡೆದು ದೇಶದ ಕಿರೀಟ ಧರಿಸಿದಳು. ಆ ಕ್ಷಣ ಅವಳು ವೇದಿಕೆಯ ಮೇಲೆ ನಿಂತು ರಾಷ್ಟ್ರಧ್ವಜದ ಮುಂದೆ ತಲೆಬಾಗಿದಳು. ಅವಳ ಪಕ್ಕದಲ್ಲಿ ನಿಂತಿದ್ದ ಅರ್ಜುನ್ ಹೃದಯದಲ್ಲಿ ಸಂತೋಷ ತುಂಬಿತ್ತು. ಸ್ಪರ್ಧೆಯ ನಂತರ ಸಾವಿತ್ರಿ ಮತ್ತು ಅರ್ಜುನ್ ಹೊಸ ನಿರ್ಧಾರ ಮಾಡಿದರು, ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂದು. ಇಬ್ಬರು ಸೇರಿ ಜ್ಞಾನ ಬೆಳಕು ಎಂಬ ಸಣ್ಣ ಸಂಸ್ಥೆ ಆರಂಭಿಸಿದರು. ಅದರ ಉದ್ದೇಶ ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ, ಪುಸ್ತಕ, ಮಾರ್ಗದರ್ಶನ ಒದಗಿಸುವುದು. ಪ್ರಥಮ ದಿನವೇ 10 ಮಕ್ಕಳು ಬಂದರು. ಅರ್ಜುನ್ ಸಂಸ್ಥೆಗೆ ದೇಣಿಗೆ ಕೊಟ್ಟನು. ಸಾವಿತ್ರಿ ತನ್ನ ಸಮಯ, ಪರಿಶ್ರಮ ಕೊಟ್ಟಳು. ಹೀಗೆ ಶ್ರೀಮಂತಿಕೆ ಗರ್ವದಿಂದ ಶುರುವಾದ ಕತೆ ಸಮಾಜ ಸೇವೆ ದಾರಿಗೆ ತಿರುಗಿತು. ದಿನದಿಂದ ದಿನಕ್ಕೆ ಸಾವಿತ್ರಿ ಮತ್ತು ಅರ್ಜುನ್ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾ ಹೋದರು. ಒಂದು ವರ್ಷದ ಒಳಗೆ ಜ್ಞಾನ ಬೆಳಕು ಸಂಸ್ಥೆಯ ಕೀರ್ತಿ ಹಳ್ಳಿಯಿಂದ ಪಟ್ಟಣದವರೆಗೂ ಹರಡಿತು. ಅರ್ಜುನ್ ಮತ್ತು ಸಾವಿತ್ರಿಯ ಸ್ನೇಹ ಬಾಂಧವ್ಯ ಪ್ರೀತಿಗೆ ತಿರುಗಿತು. ನಿಜವಾದ ಶ್ರೀಮಂತಿಕೆ ಹಣದಲ್ಲಲ್ಲ, ಅದು ಮಾನವೀಯತೆಯಲ್ಲಿ. ಒಬ್ಬರ ಹೃದಯ ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳುವಾಗ ಅಲ್ಲಿ ಶ್ರೀಮಂತಿಕೆಯ ಶಾಶ್ವತ ಬೆಳಕು ಬೆಳಗುತ್ತದೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಅವಶ್ಯವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.